Audio Jungle.
ನಮಸ್ಕಾರ, ಕೆ ಕನ್ನಡ ವಾಹಿನಿಗೆ ಸ್ವಾಗತ. ನಾನು ವಿನಾಯಕ್ ಶ್ರೀಕಾಂತ್ ಚೌಟ.
ರಾಜ್ಯದಲ್ಲಿ ಭೀಕರ ಮಳೆಗಾಲ ಪ್ರಾರಂಭವಾಗಿದ್ದು, ಅದರಲ್ಲೂ ಕೂಡ ಬೆಳಗಾವಿ ಜಿಲ್ಲೆಯಲ್ಲಿ ಹೆಚ್ಚಿನ ಪ್ರಮಾಣದಲ್ಲಿ ಕಳೆದ ಒಂದು ವಾರದಿಂದ ಮಳೆ ಸುರಿಯುತ್ತಿರುವುದರಿಂದ ಚಿಕ್ಕೋಡಿ ತಾಲೂಕಿನ ಸದಲಗಾ ಸುತ್ತಮುತ್ತ ದೂಧಗಂಗಾ ಬ್ರಿಡ್ಜ್ ಈಗಾಗಲೇ ಮುಳುಗಿದ್ದು ಮತ್ತು ಕೃಷ್ಣಾ ನದಿಯಿಂದ ಪ್ರವಾಹ ಬರುವ ಸ್ಥಿತಿ ನಿರ್ಮಾಣವಾಗಿದೆ. ಮುನ್ನೆಚ್ಚರಿಕೆ ಕ್ರಮವಾಗಿ ಕೆಲವೊಂದು ಸ್ಥಳಗಳಿಗೆ ಅಧಿಕಾರಿಗಳು ಭೇಟಿಯಾಗಿ ಪರಿಶೀಲನೆಯನ್ನು ಮಾಡಿ ಅಲ್ಲಿ ಮುಳುಗಡೆಯಾಗತಕ್ಕಂತಹ ಪ್ರದೇಶದ ಜನರನ್ನು ಹೊರಗಡೆ ಹೋಗಲು ಈಗಾಗಲೇ ಸೂಚನೆಯನ್ನು ಕೊಟ್ಟಿದ್ದಾರೆ. ಈ ಸಂದರ್ಭದಲ್ಲಿ ಪ್ರವಾಹ ಬರುವ ಸದಲಗಾದ ಸುತ್ತಮುತ್ತಲಿನ ಪ್ರದೇಶಗಳಾದ ಕನಗಲೆ ಪ್ಲಾಟ್, ಬದನಿಕಾಯಿ ಪ್ಲಾಟ್ ಮತ್ತು ಪಡಾರಮಡ್ಡಿ ಹಾಗೂ ಸದಲಗಾ ದತ್ವಾಡ್ ಮಾರ್ಗದ ಬ್ರಿಡ್ಜ್ ಈ ಸ್ಥಳಗಳಿಗೆ ಭೇಟಿ ನೀಡಿ ಅಧಿಕಾರಿಗಳು ಮಾಹಿತಿಯನ್ನು ಕೂಡ ಕಲೆ ಹಾಕಿದ್ದಾರೆ. ಅಲ್ಲಿರುವ ಮಕ್ಕಳು, ವಯೋವೃದ್ಧರು, ಸ್ತ್ರೀಯರು ಹಾಗೂ ಎಲ್ಲ ಜನರಿಗೆ ಬೇಗನೆ ಸುರಕ್ಷಿತ ಸ್ಥಳಕ್ಕೆ ಹೋಗಿ ನೆಲೆಸಬೇಕೆಂದು ಮುನ್ನೆಚ್ಚರಿಕೆಯನ್ನು ಕೂಡ ಕೊಡಲಾಗಿದೆ. ಇಂತಹ ಒಂದು ಭೀಕರವಾದ ಮಳೆ ಸುರಿದು ಜಲಾವೃತವಾದರೂ ಕೂಡ ಪ್ರವಾಸಿಗರು ತಮ್ಮ ಹುಚ್ಚಾಟವನ್ನು ತೋರಿಸುವುದನ್ನು ಬಿಡುತ್ತಿಲ್ಲ. ಬ್ರಿಡ್ಜ್ಗಳ ಮೇಲೆ ನಿಂತ್ಕೊಂಡು, ಕಲ್ಲುಗಳ ಮೇಲೆ ನಿಂತ್ಕೊಂಡು ಸೆಲ್ಫಿ ತೆಗೆಯುವ ದೃಶ್ಯ ಕೆಲವೊಂದು ಜನರಿಗೆ ಆತಂಕವನ್ನು ಉಂಟು ಮಾಡಿದೆ. ಸ್ಥಳದಲ್ಲಿ ಅಧಿಕಾರಿಗಳು ಇದ್ದು ಇಂಥವರಿಗೆ ಎಷ್ಟೇ ತಿಳಿ ಹೇಳಿದರೂ ಕೂಡ ಸಾರ್ವಜನಿಕರು ಕೇಳುತ್ತಿಲ್ಲ. ಅದಕ್ಕಾಗಿ ನಮ್ಮ ವಾಹಿನಿಯ ಮುಖಾಂತರ ಕೂಡ ನಾವು ಕೇಳಿಕೊಳ್ಳುವುದೇನೆಂದರೆ, ಹುಚ್ಚಾಟ ನಡೆಯುವುದಿಲ್ಲ. ತಮ್ಮ ತಮ್ಮ ಒಂದು ಜೀವ ರಕ್ಷಣೆ ತಾವೇ ಮಾಡಿಕೊಳ್ಳಬೇಕಾಗುತ್ತದೆ. ಅದಕ್ಕಾಗಿ ಸುರಕ್ಷಿತವಾಗಿ ಪ್ರಯಾಣ ಮಾಡಿ, ಸುರಕ್ಷಿತವಾದ ಸ್ಥಳಕ್ಕೆ ಸೇರಿಕೊಳ್ಳಿರಿ. ತಮ್ಮ ಕುಟುಂಬವನ್ನು ರಕ್ಷಣೆ ಮಾಡಿ, ರಾಜ್ಯವನ್ನು ಉಳಿಸಿ, ಎಲ್ಲರೂ ಸಮಾನರಾಗಿ ಒಳ್ಳೆಯವರಾಗಿ ಇರಬೇಕೆಂಬುದೇ ನಮ್ಮ ಒಂದು ವಾಹಿನಿಯ ಉದ್ದೇಶ. ವರದಿ ವೈಶಾಲಿ ಭೋಸ್ಲೆ, ಚಿಕ್ಕೋಡಿ.
मी सोनाली महावीर सुरवशी, दत्तवाड. आज आम्ही इथं सगळेजण महापूर कुठंपर्यंत आलं हे बघायला आलेलं आहे दत्तवाडमध्ये. आम्ही सगळे माझ्या फॅमिलीसोबत आणि गल्लीतल्या लहान मुलांच्या सोबत महापुराचा एन्जॉय करण्यासाठी म्हणून आलेलं आहे. दत्तवाडमध्ये सगळीकडे पाणीच पाणी पसरलेलं आहे, तुम्ही बघू शकताय. त्याचबरोबर टेन्शन पण आहे की आता हे पाणी किती लवकर आमच्या घरापर्यंत पोहोचेल. त्यामुळे एन्जॉय तर करतोयच आम्ही, महापुराचा आस्वाद तर घेतोयच, पण त्याचबरोबर हे टेन्शन सुद्धा आहे की हे पाणी आता किती लोकांना त्रास देणार आहे आणि किती लवकर आमच्या घरापर्यंत पोहोचणार आहे.
पाणी कधी आलं?
पाणी लवकरात लवकर उतरावी अशी अपेक्षा आहे आमच्या सर्वांची. तरी सुद्धा ह्या दुःखात पण आम्ही थोडासा आनंद व्यक्त करायचा, टेन्शन दूर करायचं म्हणून इथं भेळ वगैरे, गाडी वगैरे आलेलं आहे दत्तवाडच्या पुलावरती.
पण आहे.
त्याला जत्रेचं स्वरूप निर्माण झालेलं आहे इथं. थोडक्यात पाणी कुठंपर्यंत येईल हाच टेन्शन मनात धरून त्यातूनच थोडासा आनंद घ्यायचा म्हणून आम्ही आज इथं पुलावर जमलेलो आहे.
एकच विषय, पाणी कुठंपर्यंत आलं?
सध्या डोक्यात एकच विषय आहे की पाणी कुठेपर्यंत आले.